ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಪತ್ರಕರ್ತರೊಂದಿಗೆ ಮಾತನಾಡಿದ ಕೃಷಿ ಸಚಿವ ಚೆಲುವರಾಯಸ್ವಾಮಿ ರಾಜ್ಯದಲ್ಲಿ ಉಂಟಾಗಿರುವ ಯೂರಿಯಾ ಗೊಬ್ಬರ ಸಮಸ್ಯೆ ಕುರಿತಂತೆ ಮಾತನಾಡಿದರು. ಯೂರಿಯಾ ಗೊಬ್ಬರ ಸರಬರಾಜು ಮಾಡುವ ಕೆಲಸ ಕೇಂದ್ರ ಸರ್ಕಾರದ್ದು, ನಮ್ಮದು ವಿತರಣೆ ಮಾಡುವ ಕೆಲಸ ಮಾತ್ರ. ನಾನು ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಳೆದ 2 ತಿಂಗಳಿನಿಂದ ರಾಜ್ಯಕ್ಕೆ ಬೇಕಾಗಿರುವ ಯೂರಿಯಾ ದಾಸ್ತಾನುಗಳ ಬಗ್ಗೆ ಕೇಂದ್ರ ಕೃಷಿ ಸಚಿವರೊಂದಿಗೆ ಹಲವು ಬಾರಿ ಮಾತನಾಡಿ ಪತ್ರಗಳನ್ನು ಬರೆದಿದ್ದೇವೆ. ಆದರೂ ಕೇಂದ್ರ ಸರ್ಕಾರ ನಮಗೆ ಅಗತ್ಯವಿರುವ ಯೂರಿಯಾ ಗೊಬ್ಬರವನ್ನು ಪೂರೈಕೆ ಮಾಡಿಲ್ಲ. ರಾಜ್ಯ ಬಿಜೆಪಿ ಸಂಸದರು ಹಾಗೂ ನಾಯಕರಿಗೆ ಕೇಂದ್ರದ ಬಳಿ ಹೋಗಿ ಮಾತನಾಡುವ ದಮ್ಮಿಲ್ಲ ಎಂದು ಟೀಕಿಸಿದರು.
ನಾನು ಮೊನ್ನೆ ಬಹಳ ಸ್ಪಷ್ಟವಾಗಿ ಯಾವ್ಯಾವ ಜಿಲ್ಲೆನಲ್ಲಿ ಪ್ರಾಬ್ಲಮ್ ಇರ್ತಕ್ಕಂಥ ಜಿಲ್ಲೆನಲ್ಲಿ ಎಷ್ಟೆಷ್ಟು ನಾವು ಸರಬರಾಜು ಮಾಡಿದ್ದೀವಿ ಅಂತ ಹೇಳಿ ಅಂಕಿಅಂಶ ಸಹಿತ ಕೊಟ್ಟಿದ್ದೀನಿ. ಮತ್ತು ನಾನು ಎಲ್ಲ DC ಅವರ ಜೊತೆ ಮಾತಾಡಿದ್ದೀನಿ, ನಮ್ಮ ಜಾಯಿಂಟ್ ಡೈರೆಕ್ಟರ್ ಹತ್ರ ಮಾತಾಡಿದ್ದೀನಿ. ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಸಹ ಶಾಲಿನಿ ರಜನೀಶ್ ಅವರು ನಿರಂತರವಾಗಿ ಎಲ್ಲ DC ಜೊತೆ ಸಂಪರ್ಕದಲ್ಲಿದ್ದಾರೆ. ನಮ್ಮ ಕಾರ್ಯದರ್ಶಿ ಸೆಲ್ವಕುಮಾರು, ಕಮಿಷನರು ಪಾಟೀಲು, ಡೈರೆಕ್ಟರ್ ಪುತ್ರ ಸಹ ನಿರಂತರವಾಗಿ ವಿಚಾರದಲ್ಲಿ ಸಂಪರ್ಕದಲ್ಲಿದ್ದಾರೆ. ಬಿಜೆಪಿ ಅವ್ರಿಗೆ ಏನಾಗಿದೆ, ಏನು ಮಾಡಕ್ ಕೆಲ್ಸ ಇಲ್ಲ. ಕೇಂದ್ರದಲ್ಲಿ ಹೋಗಿ ಇರೋ ರಾಜ್ಯ ಸಮಸ್ಯೆನ ಹೇಳೋದಕ್ಕೆ ದಮ್ಮಿಲ್ಲ. ಏನಂತಾರೆ ಕನ್ನಡದಲ್ಲಿ, ನಮ್ಮ ಮಂಡ್ಯ ಭಾಷೆಯಲ್ಲಿ ದಮ್ಮಿಲ್ಲ. ನಾನು 15 ದಿವಸ ಮುಂಚಿತವಾಗಿ ಎಲ್ಲ MPಗಳಿಗೆ ಲೆಟರ್ ಬರೆದಿದ್ದೀನಿ, ಈ ರೀತಿ ಸಮಸ್ಯೆ ಆಗುತ್ತೆ, ನೀವೆಲ್ಲ ಕೋಆರ್ಡಿನೇಟ್ ಮಾಡಬೇಕು ಅಂತ. 4 ಜನ ಮಂತ್ರಿಗಳಿಗೂ ಲೆಟರ್ ಬರೆದಿದ್ದೀನಿ. ಮತ್ತು ನಮಗೆ ಬೇಕಾಗಿರ್ತಕ್ಕಂಥ ಅವರ ಅಲೊಕೇಶನ್ ಪ್ರಕಾರನೇ 1.5 ಲಕ್ಷ ಏನು ಮೆಟ್ರಿಕ್ ಟನ್ ಸರಬರಾಜು ಆಗಬೇಕು, ಅದ್ರ ಬಗ್ಗೆ ನಾನು ಒಂದು ತಿಂಗಳಿಂದ ಮಂತ್ರಿಯವ್ರನ್ನ ಭೇಟಿ ಮಾಡಿಕೊಟ್ಟಿದ್ದೀನಿ. ನಾನು ಸಹ ಪತ್ರ ಬರೆದಿದ್ದೀನಿ, ಮುಖ್ಯಮಂತ್ರಿಗಳು ಪತ್ರ ಬರ್ಸಿದ್ದೀನಿ. ಇನ್ನೇನ್ ಮಾಡ್ಬೇಕಂತ ವಿಜಯೇಂದ್ರಂಗೂ ಅಶೋಕ್ಗೂ, ಇದು 100ಕ್ಕೆ 100 ಕೇಂದ್ರ ಸರ್ಕಾರ ಸರಬರಾಜು ಮಾಡ್ತಕ್ಕಂಥದ್ದು. ನಾವು ಒಂದು ಡಿಸ್ಟ್ರಿಬ್ಯೂಷನ್ ನಮ್ದು 100ಕ್ಕೆ 100 ಕೇಂದ್ರ ಸರ್ಕಾರದವರು ಈ ಸಪ್ಲೈ ಕೊಡ್ತಕ್ಕಂಥದ್ದು. ಯಾರು ತಪ್ಪಂತೆ? ನಾನು ಈ ಇಶ್ಯೂನ ಪೊಲಿಟಿಕಲ್ ಇಶ್ಯೂ ಮಾಡೋದು ಬೇಡ ಅಂತೇಳಿ ನಾನು ನಮ್ಮ ಮುಖ್ಯಮಂತ್ರಿಗಳು ರೈತರ ಸಮಸ್ಯೆನ ಸಂಪರ್ಕ ಇಟ್ಕೊಂಡು ಬಗೆಹರಿಸೋಣ ಅಂತೇಳಿ ನಾನು ಇಲ್ಲಿವರೆಗೆ ಪೊಲಿಟಿಕಲಿ ಟೀಕೆಗೆ ಹೋಗಿರ್ಲಿಲ್ಲ. ಇವ್ರು ಪೊಲಿಟಿಕಲಿ ಟೀಕೆಗೆ ಹೋದ್ರೆ ನಾವು ಪೊಲಿಟಿಕಲಿ ಮಾತಾಡ್ಬೇಕಾಗತ್ತೆ ಅನಿವಾರ್ಯ. ಇವ್ರಿಗೆ ಹಿಂದಿಂದ ನೋಡ್ಕೊಂಡ್ ಬಂದಿದೆ 2 ವರ್ಷದಿಂದ ಯಾವ ಇಶ್ಯೂನಲ್ಲಿ ರಾಜ್ಯದ ಬಿಜೆಪಿ ಅವತ್ತಿದ್ದಂತ ಸದಸ್ಯರು, ಹೊಸ ಸಂಸದರು ಅಥವಾ ಮುಖಂಡರುಗಳು ಕನಿಷ್ಠ ರಾಜ್ಯದ ಸಮಸ್ಯೆ ಬಗ್ಗೆ ಕೇಂದ್ರದಲ್ಲಿ ಹೋಗಿ ಅವರ ಮಂತ್ರಿಗಳ ಹತ್ರ, ಹಣಕಾಸಿನ ಮಂತ್ರಿ ಹತ್ರ, ಪ್ರಧಾನ ಮಂತ್ರಿ ಹತ್ರ ಅಥವಾ ಯಾವುದೇ ಇಲಾಖೆ ಮಂತ್ರಿ ಹತ್ರ ಮಾತಾಡೋದಕ್ಕೆ ದಮ್ಮಿಲ್ಲದೆ ಇರೋರು ಇನ್ನೇನ್ ಪ್ರತಿಭಟನೆ ಮಾಡ್ತಾರೆ ಅವರು?
ನಾವು ಅವ್ರ ಹತ್ರ ಹೇಳಿಸ್ಕೊಂಡು ಜನರಿಗೆ ಸಹಾಯ ಮಾಡ್ಬೇಕಾದಂಥದ್ದಿಲ್ಲ. ನಮಗೆ ರಾಜ್ಯದ ಜನರ ಬಗ್ಗೆ ಕಮಿಟ್ಮೆಂಟ್ ಇದೆ, ರೈತರ ಬಗ್ಗೆ ಕಮಿಟ್ಮೆಂಟ್ ಇದೆ. ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಈಗ ರೈಲ್ವೆ ಆಫೀಸರ್ ಹತ್ರ ಮಾತಾಡಿದ್ವಿ. ಕೊಪ್ಪಳಲ್ಲಿ 3 ರೇಕ್ ಇವತ್ತು ಬರ್ಲಿಕ್ಕೆ ಅರೇಂಜ್ ಮಾಡಿದ್ದೀವಿ. ಅಲ್ಲಿ ಅದನ್ನ ತಕ್ಷಣ ಮ್ಯಾನ್ ಪವರ್ ಹೆಚ್ಚಿಗೆ ಹಾಕೊಂಡು ಅದನ್ನ ತಗೊಂಡ್ ಮಾಡ್ಲಿಕ್ಕೆ ಹೇಳಿದೀನಿ. ಈ ಏನು ಸಮಸ್ಯೆ ಇರ್ತಕ್ಕಂಥ ಜಿಲ್ಲೆನಲ್ಲಿ ಎಲ್ಲಾ ಜಿಲ್ಲೆನಲ್ಲೂ ರಿಕ್ವೈರ್ಮೆಂಟ್ಗಿಂತ ಜಾಸ್ತಿ ಕೊಟ್ಟಿದ್ವಿ. ಹೇಳ್ತಾರಂತೆ ಅಡ್ವಾನ್ಸು ಈಗ ಇಲ್ಲಿವರೆಗೆ ಯಾವತ್ತೂ ಸಹ ನಮ್ಮಲ್ಲಿ ಹಳೆ ಸ್ಟಾಕ್ ಇತ್ತು, ಅದನ್ನ ಸಪ್ಲೈಗೆ ತಗೋತಿರ್ಲಿಲ್ಲ. ಈ ಬಾರಿ ಹೊಸದಾಗಿ ನಿಮ್ಮ ಹತ್ರ ಹಳೆ ಸ್ಟಾಕ್ ಇದೆಯಲ್ಲ, ಹಳೆ ಸ್ಟಾಕ್ ಇರ್ತಕ್ಕಂಥದ್ದು ಈ ರೀತಿ ಮುಂಗಾರು ಬೇಗ ಆದಾಗ ಅಥವಾ ಏರಿಯಾ ಜಾಸ್ತಿ ಆದಾಗ ಹೆಚ್ಚು ಬೇಡಿಕೆ ಬಂದಾಗ ಉಪಯೋಗಿಸೋದಕ್ಕೆ. ಇವರು ಸಪ್ಲೈನ ಕಡಿಮೆ ಕೊಟ್ಬಿಟ್ಟು ಹಳೆದನ್ನು ಉಪಯೋಗಿಸಿ ಅಂತಂದ್ರೆ ಮಾಡಕ್ಕಾಗಲ್ಲ.
ಅಲ್ಲ, ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರಾ?
ಇದು 100ಕ್ಕೆ 100 ನಾನು ಇವತ್ತು ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರದ ಮಂತ್ರಿಗಳ ಮೇಲೆ ನಾನು ದೂಷಣೆ ಮಾಡಕ್ ಹೋಗಲ್ಲ. ನಾನು ಹಳೆ ಸ್ಟಾಕ್ ಕಂಪ್ಯಾರಿಸನ್ ಮಾಡಬೇಡಿ, ಏನ್ ಸಪ್ಲೈ ಮಾಡ್ಬೇಕು ಅದನ್ನ ಕೊಡಿ ಅಂತ ನಾನು ಅವ್ರ ಮುಂದೆ ಡಿಮ್ಯಾಂಡ್ ಮಾಡಿದ್ದೀನಿ. ಅದನ್ನ ನಾನು ಪತ್ರ ಬರ್ದಿದ್ದೀನಿ. ಆದ್ರೆ ರಾಜ್ಯದ ಬಿಜೆಪಿಯವರು ಅವ್ರಿಗೇನಾದ್ರು ಈ ರಾಜ್ಯದ ರೈತರ ಬಗ್ಗೆ ಕಮಿಟ್ಮೆಂಟ್ ಇದ್ರೆ, ಕನಿಕರ ಇದ್ರೆ, ಅಥವಾ ಅವರ ಕಷ್ಟದಲ್ಲಿ ನಾವು ಆಗ್ಬೇಕು ಅನ್ನಂಗಿದ್ರೆ ಕೇಂದ್ರದ ಜೊತೆ ಮಾತನಾಡಿ ತಕ್ಷಣ ನಮಗ್ ಬರ್ಬೇಕಾದದನ್ನ ಸಪ್ಲೈ ಮಾಡಕ್ಕೆ ಹೇಳಿ. ಅದು ಬಿಟ್ಟು ಅವರು ರಾಜಕೀಯ ತೀಟ ತೀರ್ಸ್ಕೊತೀನಿ ಅಂದ್ರೆ ಇದೊಂದು ವಿಪರ್ಯಾಸ. ರೈತರ ಸಮಸ್ಯೆ ಮೇಲೂ ರಾಜಕಾರಣ ಮಾಡ್ತಾರೆ ಅಂದ್ರೆ ಸೊ ನಾವೇನು ಮಾಡ್ಲಿಕ್ಕಾಗಲ್ಲ. ವಿರೋಧ ಪಕ್ಷದಲ್ಲಿದ್ದಾರೆ, ಅವ್ರು ಮಾಡ್ಕೋಬೋದಂತೆ. ಬಟ್ ನಾವು ಯಾವುದೇ ಕಾರಣಕ್ಕೆ ರೈತರಿಗೆ ಸಮಸ್ಯೆ ಆಗ್ಲಿಕ್ಕೆ ಬಿಡಲ್ಲ. ಬಟ್ ನಮ್ಮ ಸರ್ಕಾರ, ನಮ್ಮ ಇಲಾಖೆ, ಮುಖ್ಯಮಂತ್ರಿಗಳು, ನಾನು ನಿರಂತರವಾಗಿ ಈ ವಿಚಾರದಲ್ಲಿ ರೈತರ ಜೊತೆ ಸಂಪರ್ಕದಲ್ಲಿದ್ದೀವಿ. ಎಲ್ಲಾ ಜಿಲ್ಲೆನಲ್ಲೂ ಸಹ ನಾವು ಇಶ್ಯೂ ಮಾಡಿಸ್ತಾ ಇದೀವಿ. ಎಲ್ಲಾ ಜಿಲ್ಲೆನಲ್ಲೂ ಎಲ್ಲೆಲ್ಲಿ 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 ಕೊರತೆ ಇದೆ ಅದನ್ನ ಅಟೆಂಡ್ ಮಾಡ್ತಾ ಇದೀವಿ. ಕೇಂದ್ರದಿಂದ ಬರಬೇಕಾದಂತ 1.5 ಲಕ್ಷ ಮೆಟ್ರಿಕ್ ಟನ್ ಏನಿದೆ ತಕ್ಷಣ ಕೊಡ್ಲಿಕ್ಕೆ ನಾವು ಏನ್ ಎಫರ್ಟ್ ಹಾಕ್ಬೇಕು ಎಲ್ಲಾ ತರದ ಎಫರ್ಟ್ ಹಾಕಿದೆ. ತಾಕತ್ತಿದ್ರೆ, ಗೌರವ ಇದ್ರೆ ಈ ರಾಜ್ಯದ ಬಿಜೆಪಿ ಲೀಡರ್ಗಳಿದಾರಲ್ಲ, ಅವರು ಅಲ್ಲಿಯ ಮಂತ್ರಿಗಳ ಜೊತೆ, ಅಲ್ಲಿಯ ಅಧಿಕಾರಿಗಳ ಜೊತೆ ಮಾತನಾಡಿ ಕೊಡಿಸ್ಕೊಟ್ರು.